Hi friends, welcome to my channel. Muddu Sose ಧಾರಾವಾಹಿಯಲ್ಲಿ ಏನೇನಾಗ್ತಾ ಇದೆ ಅಂತ ಹೇಳಿ ನಿಮಗೆಲ್ಲರಿಗೂ ಈಗ ತಿಳಿದಿದೆ. ಈ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಈಗ ಈ ಡ್ರಾಮಾ ಶುರುವಾಗಿದೆ. ಇವತ್ತಿನ ಸಂಚಿಕೆಯಲ್ಲಿ ಏನೇನೋ ಆಗ್ಬೋದು ಅಂತ ಹೇಳಿ ತಿಳಿದುಕೊಳ್ಳೋಣ. ಈ ಕಡೆ ವಿನಂತಿ ಮತ್ತು ಸಾವಿತ್ರಿ ಅವರು ಸೇರಿ ಭದ್ರನ ಮೇಲೆ ಸುಳ್ಳು ಆರೋಪ ಹೊರಿಸಿದ್ದಾರೆ. ಅಷ್ಟಕ್ಕಿಲ್ಲೇನಾಯಿತು ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ. ಈ ಸಂಚಿಕೆ ಆರಂಭದಲ್ಲಿ ಎಲ್ಲರಿಗೂ ಒಂದು ದೊಡ್ಡ ಶಾಕ್ ಕಾದಿರುತ್ತೆ. ಏನಂದರೆ, ಭದ್ರಾ ರೂಮ್ನಲ್ಲಿ ವಿನಂತಿ ಇರೋದನ್ನು ನೋಡಿ ಎಲ್ಲರೂ ಶಾಕ್ ಆಗಿರ್ತಾರೆ. ಅಜ್ಜಿಗೆ ತುಂಬ ಕೋಪ ಬರುತ್ತೆ. ವಿನಂತಿ, ನೀನೇ ಬೇಕು ಅಂತ ಭದ್ರನ ಮೇಲೆ ಸುಳ್ಳು ಆರೋಪ ಇದು ಮಾಡ್ತಾ ಇದೆಯಾ ಅಂತ ಹೇಳಿ ಈ ಕಡೆ ಅಜ್ಜಿ ಕೂಗಾಡ್ತಾರೆ. ಯಾಕೆಂದರೆ ವಿನಂತಿ ಹೇಳ್ತಾಳೆ, ಇಲ್ಲೇನಾಯಿತು ಏನು ನಂಗೆ ಗೊತ್ತಿಲ್ಲ, ನಮ್ಮ ಇವರು ಭದ್ರಮಮ್ಮ ನನ್ನನ್ನು ಹಾಳು ಮಾಡಿಬಿಟ್ರು ಅಂತ ಹೇಳಿದಾಗ ಈ ಕಡೆ ಅಜ್ಜಿಗಂತೂ ತುಂಬ ಕೋಪ ಬರುತ್ತೆ. ಆದರೆ ವಿನಂತಿ ಈ ಕಡೆ ಕಣ್ಣೀರು ಹಾಕ್ತಾ ತನ್ನ ಹಣೆಯ ಕುಂಕುಮಗಳನ್ನು ಅಳಿಸ್ಕೊಂಡು ದೊಡ್ಡ ನಾಟಕ ಆಡ್ತಾ ಇರ್ತಾಳೆ. ಸಾವಿತ್ರಿ ಅವ್ರು ಕೂಡ ನಮ್ಮ ಮಗಳು ಜೀವನ ಹಾಳಾಗಿ ಹೋಯ್ತು ಅಂತ ಎಲ್ಲರ ಮುಂದೆ ಕಣ್ಣೀರು ಹಾಕ್ತಾಳೆ. ಈಶ್ವರಿಗೆ ಮಾತ್ರ ಇವರಿಬ್ಬರ ಮೇಲೆ ಅನುಮಾನ ಬರ್ತಾ ಇರುತ್ತೆ. ಅಮ್ಮ ಮಗಳು ಸೇರಿಕೊಂಡು ಏನೋ ದೊಡ್ಡ ಪ್ಲ್ಯಾನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಈಶ್ವರಿ ಮನಸ್ಸಲ್ಲೇ ಅಂದ್ಕೊತಾ ಇರ್ತಾರೆ. ಯಾಕೆ ಅಂದರೆ ಈ ಕಡೆ ಸಾವಿತ್ರಿ ಬೆಳಗ್ಗೆಯಿಂದ ಒಂಥರ ಆಡೋದು ನೋಡಿ ಈಶ್ವರಿಗೆ ಮುಂಚೆನೇ ಅನುಮಾನ ಬರುತ್ತೆ. ಈ ಕಡೆ ವಿನಂತಿ ಏನು ಮಾಡ್ತಾಳೆ, ಎಲ್ಲರ ಮುಂದೆ ಒಂದು ಸುಳ್ಳು ಕತೆ ಕಟ್ತಾಳೆ. ಭದ್ರಾ ಮಾಮನ ಬರ್ತಡೇ ಇತ್ತು ತಾನೇ, ರಾತ್ರಿ ವಿಶ್ ಮಾಡೋಕ್ಕೆ ಅಂತ ಹೇಳಿ 12 ಗಂಟೆಗೆ ಅವ್ರ ರೂಮಿಗೆ ಹೋದೆ. ಅವರು ಕುಡ್ದ ಮಲ್ಲಲ್ಲಿ ನನ್ನ ಕೈ ಹಿಡಿದು ಮಲಗುವಂತೆ ಹೇಳಿದರು ಅಂತ ಹೇಳಿ ಭದ್ರನ ಬಗ್ಗೆ ಸುಳ್ಳು ಹೇಳಿ ಅವನ ಮಾನನ ಹರಾಜಾಗ್ತಾಳೆ. ಇದನ್ನು ಕೇಳಿ ವಿದ್ಯನಿಗೆ ತುಂಬ ನೋವಾಗತ್ತೆ. ಆದರೆ ಅವಳಿಗೆ ಭದ್ರೇಗೌಡ್ರ ಮೇಲೆ ಪೂರ್ತಿ ನಂಬಿಕೆ ಇರುತ್ತೆ. ಸಾವಿತ್ರಿಯವರು ವಿನಂತಿ ಎಷ್ಟೇ ನಾಟಕ ಆಡ್ತಾಯಿದ್ರು ಶಿವರಾಮೇಗೌಡರು ಮೋಹನು ಭದ್ರನ ಪರವಾಗೇ ನಿಲ್ತಾರೆ. ಯಾಕೆ ಅಂದರೆ ಶಿವರಾಮೇಗೌಡರಿಗೆ ಗೊತ್ತು, ನನ್ನ ಮಗ ಅಂತ ಕೆಲಸ ತಪ್ಪು ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಶಿವರಾಮೇಗೌಡರು ಎಲ್ಲರ ಮುಂದೆ ಹೇಳ್ತಾರೆ. ಮತ್ತು ಇದರಿಂದ ವಿನಂತಿ ಸಾವಿತ್ರಿಗೆ ಭಯ ಶುರುವಾಗತ್ತೆ. ಹಾಗೆ ಇದಕ್ಕೆ ಸಾವಿತ್ರಿ ಕೇಳ್ತಾರೆ, ನೀವು ಏನಾದರೂ ಇದಕ್ಕೆ ದಾರಿ ತೋರಿಸಲೇಬೇಕು, ಇದು ಈಗಲೇ ನಿರ್ಧಾರ ಆಗಬೇಕು ಅಂತ ಹೇಳಿದಾಗ ಈ ಕಡೆ ಇಲ್ಲ, ನಾನೀಗೇನು ಮಾತಾಡಲ್ಲ, ನಾನು ಸಂಜೆಗೆ ಮಾತಾಡೋದು ಅಂತ ಹೇಳಿ ಹೇಳ್ತಾರೆ. ಈ ಕಡೆ ವಿದ್ಯನಿಗೆ ಮುಂದೆ ಎಲ್ಲ ಅರ್ಥ ಆಗತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಬೇಕು. ಯಾಕೆಂದರೆ ವಿದ್ಯನಿಗೆ ಗೊತ್ತಾಗೇ ಆಗತ್ತೆ ಈ ವಿಚಾರ. ಹಾಗೆ ಅವಳಿಗೆ ಇದು ಸಾವಿತ್ರಿಯವ್ರ ಕುತಂತ್ರ ಅಂತ ಹೇಳಿ ಅಂದ್ಕೊತಾಳೆ. ನನ್ನ ಗೌಡ್ರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು, ಅವರು ಯಾವುದೇ ತಪ್ಪು ಮಾಡಿಲ್ಲ, ಮತ್ತು ಈ ಮೋಸವನ್ನು ನಾನು ಎಲ್ಲರ ಮುಂದೆ ಬಯಲು ಮಾಡೇ ಮಾಡ್ತೀನಿ ಅಂತ ಹೇಳಿ ವಿದ್ಯಾ ಕೂಡ ಪ್ರತಿಜ್ಞೆ ಮಾಡ್ತಾರೆ. ಹಾಗೆ ಅಜ್ಜಿಗೆ ಈ ಕಡೆ ವಿನಂತಿ ಮೇಲೆ ಮೊದಲಿಂದನೂ ಕಣ್ಣಿದೆ, ಹಾಗಾಗಿ ಅವರಿಗೂ ಸಂಶಯ ಬರುತ್ತೆ, ಯಾಕಂದರೆ ಇವಳೇ ಏನೋ ಮಾಡಿರ್ತಾಳೆ ಅಂತ ಹೇಳಿ. ಕೊನೆಯಲ್ಲಿ ಸಾವಿತ್ರಿ ವಿನಂತಿ ಅಂದ್ಕೊತಾರೆ, ತಾವು ನಾಟಕ ಆಡಿದ್ದು ತಮ್ಮಲ್ಲೇ ಅಂದ್ಕೊತಾ ಇರ್ತಾರೆ, ನಾವು ಅಂತೂ ಇಂತೂ ನಾವು ಅಂದ್ಕೊಂಡಿದ್ದ ಕೆಲಸ ನಡೀತು, ಈ ಮಾಮ ನನ್ನನ್ನು ಬಿಟ್ಟು ಹೋಗೋಕ್ಕಾಗಲ್ಲ, ಹೇಗಾದರೂ ಮಾಡಿ ಇವನನ್ನು ನಾನು ಹೊಲ್ಸ್ಕೊಂಡೇ ಹೊಲ್ಸ್ಕೊತೀನಿ ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಸಾವಿತ್ರಿ ಅಂತೂ ವಿನಂತಿಗೆ ಸುಮ್ಮನೆ ಸಮಾಧಾನ ಮಾಡೋ ನೆಪದಲ್ಲಿ ಅಂತೂ ಇಂತೂ ನಾವು ಅಂದ್ಕೊಂಡಂಗೆ ನಡೀತಾ ಇದೆ ಕಣೆ, ಆ ವಿದ್ಯಾ ಈ ಜೀವನದಿಂದ ಹೋಗ್ತಾ ನೀನು ಅವನ ಜೊತೆ ಮದುವೆ ಆಗೇ ಆಗ್ತೀಯ, ನಾವು ಅಂದ್ಕೊಂಡಿದ್ದಂತೂ ನೆರವೇರುತ್ತೆ ಬಿಡು ಅಂತ ಹೇಳಿ ಈ ಕಡೆ ಸಂಭ್ರಮಿಸ್ತಾ ಇರ್ತಾರೆ. ಆದರೆ ಅವ್ರಿಗೆ ಗೊತ್ತಿಲ್ಲ ಈ ಸುಳ್ಳು ಎಷ್ಟು ದಿನ ನಡೆಯುತ್ತೆ ಅಂತ ಹೇಳಿ. ಹಾಗೆ ವಿದ್ಯಾ ಇದನ್ನೆಲ್ಲ ತಿಳ್ಕೊಂಡು ಸುಮ್ಮನೆ ಅಂತೂ ಇರಲ್ಲ, ಅವಳು ಸತ್ಯ ಏನು ಅಂತ ಹೇಳಿ ಹೊರಗಡೆ ತಂದೆ ತರ್ತಾಳೆ ಅನ್ನೋದನ್ನು ಹೇಗೆ ಅದನ್ನು ತರ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳನ್ನೇ ತಿಳಿದುಕೊಳ್ಳೋಣ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.